ನಮಸ್ತೆ ಸುದೀಪ್ ಸರ್, ನಿನ್ನೆ ಎಪಿಸೋಡ್ ನೋಡಿದೆ, ಒಳ್ಳೆ ಕ್ಲಾಸ್ ತಗೊಂಡ್ರಿ ಹನುಮಂತಗ. ಮೊನ್ನೆ ಹನುಮಂತ ರಾ ಆಟ ರದ್ದಾಗಲಿ ಅಂತ ಹೇಳಿದ್ದ, ಅದಕ್ಕೆ ನಿನ್ನೆ ನೀವು ಸರಿ ಕ್ಲಾಸ್ ತಗೊಂಡ್ರಿ. ನೋಡಪ್ಪ ಹನುಮಂತ, ಆಟ ರದ್ದಾಗಲಿ ಅದು ರದ್ದಾಗಲಿ ಅಂದ್ರೆ ನಿನಗೆ ನಿನ್ನ ಜನ ಸೇವೆ ಮಾಡ್ಬೋದು, ನಾನು ನಿನ್ನ ಮನೆ ಕಳಿಸ್ತೇನೆ ಅಂತಂದೇಳಿ ಸುದೀಪ್ ಸರ್ ಹೇಳಿದ್ರು. ಅದಕ್ಕೆ ಅವ್ನು ಏನೋ ಒಂದು ತಪ್ಪು ಮಾಡ್ಯಾನ್ರಿ ಸರ, ಸುಧಾರಿಸಿರಿ. ನೀವು ಬುದ್ಧಿ ಮಾತು ಹೇಳಿದ್ರೆ ಅವು ಎಲ್ಲದಕ್ಕೂ ರೆಡಿ ಅದಾನ್ರಿ ಸರ. ನಿಮ್ಮ ಮುಂದನ ಇಲ್ಲಿ ಮಟ್ಟ ಬೆಳೆದಿರೋದು ಮುಂದೂ ಬೆಳ್ಕಂತ ಹೋಗ್ಕನವ. ಹೇಳ್ರಿ ಸರ, ಒಂದು ಸ್ವಲ್ಪ ಸುಧಾರಿಸಂದು. ನಾವು ಅಭಿಮಾನಿಗಳು ರೀ, ಯಾವಾಗ ಗೆಲ್ತಾನ ಯಾವಾಗಿಲ್ಲ ಅಂತ ನೋಡಾಕುಂತಾವ್ರಿ. ಸುದೀಪ್ ಸರ, ನೀವು ನಿನ್ನೆ ಮಾತಾಡಿರೋದು ಒಂದು ಸೈಡಿಗೆ ನೋವು ಆಗೈತಿ, ಒಂದು ಕಡೆಗೆ ಬುದ್ಧಿ ಮಾತು ಹೇಳೋದಂಗೆ ಆಗೈತೆ ಸರ. ನಿಮ್ಮ ಬಗ್ಗೆನೂ ಮಾತಾಡಲ್ಲ. ಹನುಮಂತಗೆ ನೀವು ಎಷ್ಟೋ ಬೈದರೂ ಒಂದು ಮಾತಂದ್ರಿ ಸರ್, ಹತ್ತು ಹೆಜ್ಜೆ ಮುಂದೆ ಅಂತಂದು ಹೇಳಿದ್ರಿ ಸರ್ ನೀವು. ಅದು ಹೆಮ್ಮೆ ಅಭಿಮಾನಿಗಳಿಗೆ ಇಷ್ಟ ಆಗೈತೆ ಸರ್. ಅದು ಹನುಮಂತ ಜಾಸ್ತಿ ತಲೆ ಕೆಡ್ಸ್ಕೊಬೇಡಪ್ಪ, ನಮ್ಮ ಸುದೀಪ್ ಸರ್ ನಿನಗೆ ಬೈತಾರಂತಂದೇಳಿ ಅವರು ಒಳ್ಳೇದಕ್ಕೆ ಬೈಯೋದು. ಒಳ್ಳೆ ಆಟ ಆಡು, ಗೆದ್ದು ಬಾರು ಹನುಮಂತ, ಎಲ್ಲ ಒಳ್ಳೇದಾಗತ್ತೆ, ಏನು ಟೆನ್ಷನ್ ಮಾಡ್ಕೋಬೇಡ ಹನುಮಂತಣ್ಣ. ಸರ್ ಏನು ಹೇಳ್ಯಾರಲ್ಲ ಅದನ್ನೊಂದು ಸ್ವಲ್ಪ ಮನಸ್ಸಿನ ಹಾಕ್ಯಂದು ಮುಂದಕ್ಕೆ ನಡ್ಕಂತ ಹೋಗೋದು ಕಲೀಪ. ಚೆನ್ನಾಗಿ ಆಟ ಆಡು, ಏನು ಇನ್ನು ಭಾಳ ದಿನ ಇಲ್ಲ, ಗೆಲ್ಲು.